ಅದು ವಿಧಾನಸಭೆಯಲ್ಲಿ ಎಲ್ಲ ಕಡೆನೂ ಚರ್ಚೆ ಆಯಿತು. ಸಿರಾದಲ್ಲಿ ಮತ್ತೆ ಪ್ರಾಯೋಗಿಕವಾಗಿ ಚರ್ಚೆ ಮಾಡಿದ್ವಿ. ಅದು ಅದು ಅದರಿಂದ ಸೊಳ್ಳೆಗಳೇ ಉತ್ಪತ್ತಿ ಆಗ್ತಿರ್ಲಿಲ್ಲ. ಅದನ್ನೆಲ್ಲರೂ ಬೇಡಿ ಬೇಡಿ ಅದು ಇಂಪೋರ್ಟ್ ಇಂಪೋರ್ಟ್ ಮಾಡ್ಕೊಂಡು ಬಂದು ಅದನ್ನು ಟ್ರಯಲ್ ಮಾಡಿಸಿದ್ವಿ ಅವಾಗ. ಆಗ ಹಂಗೆ ಇವ್ರು ಹಿಡ್ಕೊಂಬಂದಿದ್ವಿ ನಾವು ಈಗ.
ಅದು ಕಾಂಗ್ರೆಸ್ ಗಿಡ ಬೆಳೀತಾ ಇತ್ತಲ್ಲ ಸರ್, ಆಗ ಒಂದು ಹುಳನೇನೋ ಬಿಟ್ಟರು, ಅದನ್ನೆಲ್ಲ ತಿಂದಾಕ್ಲಿ, ಅದು ಬೆಳಿಬಾರ್ದು ಅಂತ. ಆ ಹುಳ ಬಿಟ್ಟಿದ್ದಕ್ಕೆ ಅದನ್ನು ತಿನ್ನೋಕ್ಕೆ ಮಿಡತೆಗಳು ಬಂದವು. ಆ ಮಿಡತೆಗಳ ಕಾಟಕ್ಕೆ ತುಂಬ ಪ್ರ ಈಗ ಎಕೋಸಿಸ್ಟಮ್ ಇಂಬ್ಯಾಲೆನ್ಸ್ ಆಗುತ್ತಾ ಅಂತ ನನ್ನ.
No, biosphere will increase.
ಇಲ್ಲಿ ನೋಡಿ, ಈಗ Ecosystem help ಮಾಡ್ತದೆ, it helps. ನೀವು ನೀವು ಹೇಳ್ದಂಗೆ ಬೇರೆ ಥರ ಹಕ್ಕಿಗಳು ಬರ್ಬೋದು, ಪಕ್ಷಿಗಳು ಬರ್ಬೋದು. ಈಗ ಪ್ರಾಣಿಗಳು ಯಾವುದೋ ಹತ್ಯೆ ಮಾಡಬಾರ್ದು ಇನ್ನೊಂದು ಅಂತೇಳಿ ಸ್ಟ್ರಿಕ್ಟ್ ಆಗಿದ್ದಕ್ಕೆ ಜಿಂಕೆ ಮನೆ ಮುಂದೆ ಬರ್ತವೆ, ಕಿರುಬ ಇಲ್ಲೇ ಮುಂದೆ ಮನೆ ಮುಂದೆ ಬರ್ತವೆ.
ನಾಯಿಗಳ ಕಾಟ ಜಾಸ್ತಿ.
ಅದನ್ನು ಬರಲ್ಲ, ಬರೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಪ್ರ ಈಗ ನಮಗೆ ಬದುಕೋದು ಎಷ್ಟು ಹಕ್ಕಿದೆಯೋ ಒಂದು ಪ್ರಾಣಿಗೂ ಅಷ್ಟೇ ಹಕ್ಕಿದೆ, ಅಷ್ಟೇ ಕಾನೂನು ಪ್ರಕಾರ ಅವ್ರಿಗೂ ಹಕ್ಕಿದೆ, ಅದಕ್ಕೆ ಹಕ್ಕಿದೆ. ಅದು ಕೊಲ್ಲೋದಕ್ಕೆ ಅವಕಾಶ ಇಲ್ಲ. ಅದು ಯಾವುದೋ ರೀತಿಯಲ್ಲಿ ಲೀಕ್ ಆಗ್ಬಿಡ್ತು. ಲೀಕ್ ಆಗಿದ್ದದ್ದು ಇಡೀ ವಿಶ್ವಕ್ಕೆ ಹರಡ್ಬಿಡ್ತು. ಹರಡಿ ಸಾವಿರಾರು ಜನ ಸತ್ತೋದ್ರು. ಆದರೆ ಆ ಥರ ಆಗುತ್ತೇನೋ ಅಂತೇಳಿ ನಾವು ಭಯದಲ್ಲೇ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇನ್ನೂ ಪರೀಕ್ಷೆ ಮಾಡ್ತಲೇ ಇದ್ದೀವಿ. ಅದನ್ನು ತಾತ್ಕಾಲಿಕವಾಗಿ ಇಲ್ಲಿ ಪರೀಕ್ಷೆ ಮಾಡಲಿ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಈಗ ಬೇರೆ ಕಡೆಯೂ ಕೂಡ ಅದನ್ನು ಅನ್ವಯ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡೋಣ. ನೀವು ಹೇಳ್ತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತದೆ. ಬಹುಶಃ ಬ್ಯಾಸಿಲಸ್ ಅಂತಕ್ಕಂಥದ್ದು ಇದೆಯಲ್ಲ, ಆ ಇದು ಅದು ಎಲ್ಲಿ ಯಾರು ಕಂಡುಹಿಡಿದಿದ್ದು ಗೊತ್ತೇನು? ನಮ್ಮ ಮೈಸೂರಿನಲ್ಲಿ ಒಬ್ಬರು, ಮೈಸೂರಿನ ಮೈಸೂರಿನಲ್ಲಿ ಒಬ್ಬ ಪ್ರೊಫೆಸರು, ಅವ್ರ ಬಚ್ಚಲಲ್ಲಿ ನೀರು ಹೋಗ್ತಾ ಇತ್ತು. ನೀರು ಹೋಗ್ಬೇಕಾದಾಗ ಆ ನೀರು ಹೋಗ್ಬೇಕಾದಾಗ ಅದು ಒಂದೊಂದು ಕಡೆ ಒಂದೊಂದು ಥರ ಇರ್ತಿತ್ತಂತೆ. ಬಚ್ಚಲ್ ನೀರಲ್ಲಿ ಯಾಕೆ ಇಷ್ಟು ಇಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ ಅಲ್ಲಿ ಕ ಅಲ್ಲಿನ ಅಲ್ಲಿ ಒಂದು ಬ್ಯಾಕ್ಟೀರಿಯಾ ಕಂಡುಹಿಡ್ಕೊಂಡ್ರು. ಆ ಬ್ಯಾಕ್ಟೀರಿಯಾನೇ ಆ ಬ್ಯಾಕ್ಟೀರಿಯಾನೇ ಅವನಿಗೆ ನೊಬೆಲ್ ಪ್ರಶಸ್ತಿ ಅಂದರೆ ವರ್ಲ್ಡ್ ಪ್ರೀಸ್ ಪ್ರೈಸ್ ಕೊಟ್ಟರು ಅವರಿಗೆ. ಅವರು ನೊಬೆಲ್ ಪ್ರಶಸ್ತಿ ಸರಿಸಮಾನವಾಗಿ ಕೃಷಿನಲ್ಲಿ ಕೊಟ್ಟರು. ಅವರು ತ ತಂದಂಥ ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಉಪಯೋಗಿಸ್ಕೊಂಡು ಇವತ್ತು ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಆ ಬ್ಯಾಕ್ಟೀರಿಯಾ karnataka ದೇ, ಅದು ಇಲ್ಲೇ ಇಲ್ಲೇ ಇದೆ. ಅದೇ ರೀತಿಯಾಗಿ ಬೇರೆ ಬ್ಯಾಕ್ಟೀರಿಯಾಗಳನ್ನ ಸೇರಿಸಿ ಇದನ್ನು ಮಾಡ್ದ ಶತ್ರು ಕೆಲ್ಲ ಕೊಲ್ಲೋದಕ್ಕೋಸ್ಕರ ಉಪಯೋಗಿಸ್ತಕ್ಕಂಥದ್ದು. ಇದೊಂದು ತಂತ್ರಜ್ಞಾನ. ಇದು ಇದು ಅದರ ಹಿನ್ನೆಲೆ ಇರೋದಕ್ಕೆ ಹಂಗೆ ಕಾರಣ ಆಗುತ್ತೆ.
ಸರ್, ಅದೇ ಕ್ಲೋರಿನ್ ಬದಲು ಇದನ್ನ ಬಳಸೋದು ಅಂತ.
ಇಲ್ಲ, ಅದು ಆರ್ಗ್ಯಾನಿಕ್ ಅಲ್ಲ, ಅದು ಬೇರೆ.
ಕ್ಲೋರಿನ್ ಕ್ಲೋರಿನ್ ಯೂಸ್ ಮಾಡ್ತಾರಲ್ಲ.
ಆರ್ಗ್ಯಾನಿಕ್
ಕ್ಲೋರಿನ್ ಅಲ್ಲ,
chemical.
ಅವ ಹೇಳಿದ್ರೆ ಕ್ಲೋರಿನ್ ಹಾಕೋದು ಬೇಕಿಲ್ಲ ಅಂತವ.
ಹಾಂ, I told them, sir.
ಹಾಂ, ಅದೇ ಕ್ಲೋರಿನ್ ಹಾಕೋ ಬದಲು ಇದನ್ನ ಹಾಕಿದ್ರೆ ನನಗೆ.
ಟೆಕ್ನಿಕಲ್ ಆಗಿ ಅದೆಲ್ಲ ಅವ್ರು ಹೇಳ್ತಾರೆ.
ಹಾಂ.
ಇದು ಪ್ರಾಯೋಗಿಕವಾಗಿ ನಾವು ಇಲ್ಲಿ ಚಾಲನೆ ನೋಡೋಣ, ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಇನ್ಮೇಲೆ ಪರೀಕ್ಷೆ ಮಾಡಿ ಆಮೇಲೆ ದೊಡ್ಡ ಮಟ್ಟದಲ್ಲಿ ಉಪಯೋಗಿಸುವಂಥ ಕೆಲಸ ಮಾಡೋಣ.
ಸರ್, ಟಿ ಡಿ ಎಸ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಇದು total?
T D S, T total dissolved solvent ಕಡಿಮೆ ಆಗುತ್ತೆ.
ಹಾಂ.
Is consumed, which becomes a food chain for aquamarine like fish, tadpole ಎಲ್ಲ.
Third point, ನಮ್ಮದ್ರಲ್ಲಿ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾ ಬಂದು it is not one time, it is a natural product from the lakes. ಲೇಕಿಂದನೇ ನಾವು ತೆಗ್ದಿರೋದು ಇದೆಲ್ಲ. ಇದು ಮತ್ತೆ ಮತ್ತೆ ರೀಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಅದೇನಾಗುತ್ತೆ, ಆನ್ ಟಾ it is ಒಂದು ಕೆಮಿಕಲ್ ಥರ ಒಂದೇ ದಿನದಲ್ಲಿ ಆಗಲ್ಲ. Months together, depends on the topography, climate, water contamination. ಒಂದು ತಿಂಗಳಲ್ಲೂ ಆಗ್ಬೋದು, ಒಂದು ವರ್ಷನೂ ಆಗ್ಬೋದು, ಎರಡು ವರ್ಷನೂ ಆಗ್ಬೋದು. ಪಿ ಸಿ ಬಿ ಸ್ಟ್ಯಾಂಡರ್ಡ್ ಬರೋಕ್ಕೆ it will definitely show. So ನಿಮ್ಗೆ ಯಾವುದಾದ್ರು ಡೌಟ್ ಇದ್ರೇನು ಎರಡು ಬೀಕರಲ್ಲಿ ತಗೊಳ್ಳೋಣ, ನಮ್ಮದು ಹಾಕ್ಬಿಟ್ಟು ಒಂದು ವಾರದಲ್ಲಿ ನಿಮಗೆ ಎವ್ರಿ ಡೇ ಟೆಸ್ಟ್ ನೋಡಿ, ಅದರಲ್ಲಿ ಎಲ್ಲೆಲ್ಲಿ ನಿಮಗೆ ಈ ಲಾವಾಸ್, ಮಸ್ಕಿಟೋ ಲಾವಾ ಬೆಳೀತಾ ಇರೋದು ನೀವು ನೋಡ್ಬೋದು. ನಮ್ಮದು ಮೆಟೀರಿಯಲ್ ಹಾಕಿರೋದ್ರಲ್ಲಿ ನೀವು ಸ್ಲಜ್ ಮೇಲ್ಗಡೆ ಬಂದು ಅದರಲ್ಲಿ ಲಾವಾನೂ ಇರೋಲ್ಲ, ಆ ಸ್ಲಜ್ ತಿನ್ನೋದು ಲೈವ್ ನೋಡ್ಬೋದು. ಫೋರ್ತ್, ನಮ್ಮ ಪ್ರಾಡಕ್ಟಲ್ಲಿ ಏನಂದರೆ it is natural product. Again again this blue algae ಒಂದು ಫಾರ್ಮ್ ಆಗುತ್ತೆ, ನೋಡಿರ್ತೀರ ನೀರಲ್ಲಿ ತುಂಬ ದಿನ ಆಗಿಬಿಟ್ರೆ ಗ್ರೀನ್ ಕಲರು ಇಲ್ಲಾಂದರೆ ಒಂದು ಇದೆಲ್ಲ ಬರುತ್ತೆ ಪಾಚಿ ಥರ, ಅದೆಲ್ಲ ಡಿಸಪಿಯರ್ ಆಗುತ್ತೆ within week to ten days minimum minimum. So it all depends. ನಾವು ಇದನ್ನು ಏನಂದರೆ ನೀವು ಒಂದು ಟ್ಯಾಂಕ್ ತಗೊಳ್ಳಿ, ಏನಂದರೆ ಯಾಕಂದ್ರೆ ನಿಮ್ಗೆ ಡೌಟ್ ಬರ್ಬೋದು, ಈ ನೀರಲ್ಲಿ ಮತ್ತು ಈ ಮೇಕೆಗಳು ನೀರು ಕುಡಿಯತ್ತಾ, ಹಸು ಕುಡಿಯತ್ತಾ, ಏನಾದರೂ ಪ್ಯಾಥೋಜನ್ ಇದೆಯಾ, mutation. Till now we have been doing around two and half years across so many metropolitan cities, corporations, panchayat board ಎಲ್ಲ ಮಾಡ್ತಾ ಇದ್ದೀವಿ. This is used in hospital urinals, institutional urinals, open bus stand, railway stations, ಈ ಥರ ಪ ಸುಮಾರು ಕಡೆ ನಾವು ಮಾಡಿದ್ವಿ. So we have all the evidence and proof. ನಿಮ್ಮ ಸಿರಲ್ಲಿ ನೀವು ಸಾಹೇಬರು ಹೇಳ್ದಂಗೆ ಎಲ್ಲೆಲ್ಲಿ ತೋರಿಸ್ತೀರೋ ಅದೆಲ್ಲ ನಾವು ಪೈಲಟ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಮಾಡಿ ತೋರಿಸ್ತೀವಿ. ಅದೆಲ್ಲ ನಿಮ್ಗೆ ಓಕೆ ಆಗಿದ್ಮೇಲೆ further whatever the department decides will go for it. So ನಾನು ಬಂದು ರಿಕ್ವೆಸ್ಟ್ ಮಾಡಿರೋದು ಟೆನ್ ಟು ಫಿಫ್ಟೀನ್ ಡೇಸ್ ನಮ್ಮ ಕಾಸ್ಟಿಂಗಲ್ಲಿ ನಾವೇ ಮಾಡ್ತಾ ಇದ್ದೀವಿ. ಒಂದು ರೂಪಾಯಿ ನಾವು ಡಿಪಾರ್ಟ್ಮೆಂಟು ಎಲ್ಲಿ ಯಾರ ಹತ್ರ ನಾವು ಸಪೋರ್ಟ್ ಕೇಳ್ತಾ ಇಲ್ಲ. We will bear the expenses. Once it is prove, definitely the department can take away. ಬೇರೆ ಏನಾದರೂ ಕ್ವಶನ್ ಇದ್ದರೆ ತಾವು ಕೇಳ್ಬೋದು sir.
Sir, ಇದು ಕಂಟೆಂಟ್ಸ್ ಏನಿದೆ ಸರ್ ಇದು?
Sir, totally bacillus bacteria from algae based.
content.
It's a natural product. ಕೆರೆಯಿಂದ ಮಣ್ಣು ಒಳಗಡೆಯಿಂದ ತೆಗ್ದಿರೋದು. So this is nothing, no chemical, nothing. Chemical ಆದರೆ ಅದ್ರಲ್ಲಿ ಹಾಕಿದ್ರೆ ಸತ್ತೋಗುತ್ತೆ. ಕೆಮಿಕಲ್ ಹಾಕ್ಕೊಡೋದು, ಲೈಕ್ ಫಾರ್ ಎಕ್ಸಾಂಪಲ್ ಕ್ಲೋರಿನೇಷನ್ ಮಾಡಿದ್ರೆ problem. So these detergent and water the things I'm telling, ಅದನ್ನು ಸ್ಲಜ್ನ ಬ್ರೇಕ್ ಮಾಡಿ water has to percolate into the earth. ಅವಾಗಲೇ ನಿಮಗೆ ground water increase, water level, water table increase ಆಗಬೇಕಂದ್ರೆ ಸ್ಲಜ್ ಹೊಡಿಬೇಕು, ಅದು ತಾರ ಹೊಡ್ತಾರೆ. ಅದಕ್ಕೆ ಇದು ಬಂದು ಬ್ಯಾಕ್ಟೀರಿಯಾ ತಿಂತಾ ಇರುತ್ತೆ. Then it start percolating. Water is a very strong force. Inorganic items will be pushed away. ನಮ್ಗೆ ಯಾಕಂದರೆ ಈ ಗಟ್ಟರೆಲ್ಲ ನೋಡಿ ಸ್ಮೆಲ್ ಬರೋದು ಒಂದೇ reason, the sludge is accumulated. So the inorganic item get stuck.
ಆ ಬ್ರೇಕ್ ಆದರೆ ನಿಮ್ಗೆ inorganic item like plastic bottle, plastic ಏನೇನಿದೆಯೋ ಅದೆಲ್ಲ ಸೈಡ್ ಆಗುತ್ತೆ. ನೀರಿಗೆ ಅಷ್ಟು ಪವರ್ ಇದೆ, ಅದು ಹರಿತಾ ಇರುತ್ತೆ ಇಷ್ಟೇ ಇದರಲ್ಲಿ. ಬೇರೆ ಏನು sir doubt?
Detergents ಹೆಂಗೆ ಇದು ಮಾಡುತ್ತೆ ಸರ್ ಅದು detergents?
Detergent is actually phosphorus and phosphate is more, sir. So this accumulates layer by layer always. By forming of, you know how the lather is created in the soap. Again it comes back to the same form, but not in that polished form. It loses some uh, smell and fragrance ಅಷ್ಟೇ. Because ಮತ್ತೆ ಅಲ್ಲೇ ಅಲ್ಲೇ ಕಟ್ಕೊಂಡು ಹೋಗುವಾಗ ಅದು ಮತ್ತೆ ಅದೇ ಸ್ಲಜ್ ಅಂತೇವೆ ನಾವು. ಅದ್ರ ಜೊತೆ ನೀವು ಆಯಿಲ್ ಫೆಡ್ಡು ಇದೆಲ್ಲ ಸೇರಿದ ಮೇಲೆ ಅದು strong, it becomes strong solid sludge. ಇವಾಗ ಕಲ್ಯಾಣ ಮಂಟಪದ ತಗೊಂಡ್ರೆ ಒಂದು ಮದುವೆ, ಒಂದು ಹತ್ತು ಮದುವೆ ನಡೀಲಿ, ಒಂದು ಹಂಡ್ರೆಡ್ ಫಂಕ್ಷನ್ ನಡೀಲಿ, ಅವ್ರ ಕಿಚನಿಂದ ಒಂದು ವೇಸ್ಟ್ ಹೋಗೋ ಒಂದು ಟ್ಯಾಂಕ್ ಕಟ್ಟಿರ್ತಾರೆ. ಅದರಲ್ಲಿ ನೋಡಿ ಕಲ್ ಥರ ಆಗಿರುತ್ತೆ because of this particular sludge accumulating again and again. It's a fat. Our food fat is there, oil fat is there, as well as this detergent fat. ಎಲ್ಲ ಸೇರಿ ಸೇರಿ ಕಟ್ಕೊಂಡಿದ್ರೇನೆ ಅವಾಗಲೇ ನಮ್ಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬೇರೆ ಏನಿಲ್ಲ. This water can be treated, but this is the best way. Electromechanical is again we are back with chemical energy, ಎಲ್ಲ ವೇಸ್ಟ್. ನಾನು ಅದಕ್ಕೆ ನಾವೆಲ್ಲ ಕಡೆ ಮಾಡ್ತಾ ಇರೋದು simple. Just have to spray in your bus stand. ನಿಮ್ಮ ಬಸ್ ಸ್ಟ್ಯಾಂಡ್ ಯೂರಿನಲ್ಸಲ್ಲಿ ಹಾಕಿ ಒಂದು ಫಿಫ್ಟೀನ್ ಡೇಸ್ ನೋಡಿ. ಫಿಫ್ಟೀನ್ ಡೇಸಲ್ಲಿ ನಿಮ್ಗೆ ಅಲ್ಲೇ ರಿಸಲ್ಟ್ ಹೇಳ್ತಾರೆ, ಜನ ಹೇಳ್ತಾರೆ ಅಲ್ಲಿ ಸ್ಮೆಲ್ ಇದೆಯಾ ಅಲ್ವಾ ಅಂತ. First let us go by smell, then you see the water quality as per the lab record, then you see what are the changes in the water. ಇದು ಮೂರು ಆದಮೇಲೆ obviously it is a natural product. Test ಮಾಡ್ಬೋದು.
Bio natural ಸಿಸ್ಟಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತೆ ಸರ್?
No, no,
ಮೀನು ಬೇರೆ ಜಲಚರಗಳಿದಾವಲ್ಲ ಅದಕ್ಕೆ.
ಇಲ್ಲ, ಏನೂ ಆಗಿಲ್ಲ. ಈಗ ಒಂಬತ್ತು this is I told you sir, zooplankton is a food for the aquamarine. ಅದೇ ನಮ್ಮ ಕಂಡಿಡಿದ್ರಲ್ಲಿ ಇವಾಗ ಈ ಈ ಕೋಲಿ ಏನಿದೆ bacteria, E coli from thousand six hundred within six to ten hours it comes within.